Hi hello welcome back to my channel. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಿರಿ. ಈ ಲೈನು ನನಗೂ ಕೂಡ ಅನ್ವಯಿಸುತ್ತೆ. ನನಗೂ ಕೂಡ ಸೇಮ್ ಇದೇ ರೀತಿ ಆಗ್ತಿತ್ತು. ನಾನು ಸೇಮ್ ಇದೇ ರೀತಿ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ. ಯಾವಾಗಲೂ ಏನಾದರೂ ಒಂದು ಯೋಚನೆ ಮಾಡ್ಕೊಂಡು ಕೂತ್ಕೋತಿದ್ದೆ. ಮತ್ತು ಅನ್ನೆಸೆಸರಿಯಾಗಿ ಯೋಚನೆ ಮಾಡೋದು, ತಲೆ ತುಂಬ ಏನಾದರೂ ಒಂದು ಯೋಚನೆನ ಇಟ್ಕೊಳ್ಳೋದು, ಮತ್ತು ನಮಗೆ ಬೇಡದೆ ಹೋಗಿರುತ್ತೆ ಆ ವಿಷಯದ ಬಗ್ಗೆ ಯೋಚನೆ ಮಾಡೋದು. ಅಟ್ ಪ್ರೆಸೆಂಟ್ ಖುಷಿನ ಮರ್ತೇ ಬಿಡ್ತೀವಿ. ಎಷ್ಟೊಂದೆಲ್ಲ ಯೋಚನೆಯಲ್ಲಿ ಮುಳುಗೋಗಿರ್ತೀವಿ ಅಂತ ಅಂದರೆ ಪಾಸ್ಟ್ ಬಗ್ಗೆ ಆಗಿರ್ಬೋದು, ಫ್ಯೂಚರ್ ಬಗ್ಗೆ ಆಗಿರ್ಬೋದು, ಮತ್ತು ಅದು ಪ್ರೆಸೆಂಟ್ನ ಮರ್ತ್ಬಿಟ್ಟಿರ್ತೀವಿ. ಪಾಸ್ಟು ಅದು ಮುಗ್ದೋಗಿರುತ್ತೆ. ಮೊದಲು ನಾವು ಆ ರೀತಿ ಇದ್ದೋ, ಈ ರೀತಿ ಇದ್ದೋ, ಇವಾಗೆಲ್ಲ ಇಷ್ಟೊಂದು ಪ್ರಾಬ್ಲಮ್ಸ್ ಎಲ್ಲ ಬರ್ತಿದೆಯಲ್ಲ, ಇಷ್ಟೊಂದೆಲ್ಲ ಕಷ್ಟ ಅನುಭವಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಿರ್ತೀವಿ. ಅದು ಮುಗ್ದೋಗಿರುತ್ತೆ. ಬಟ್ ಅವಾಗಿನ ಬಗ್ಗೆ ಯೋಚನೆನೇ ಮಾಡೋದಿಲ್ಲ ನಾವು, ಮುಗ್ದೋಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ. ಮತ್ತು ಫ್ಯೂಚರ್ ಬಗ್ಗೆ ಯಾರಿಗೆ ಗೊತ್ತು, ಮುಂದೆ ಇದೇ ರೀತಿ ಇರ್ತೀವಿ, ಇನ್ನೂ ತುಂಬ ಚೆನ್ನಾಗಿರ್ತೀವಿ ಏನೋ, ಲೈಫಲ್ಲಿ ತುಂಬಾ ಚೇಂಜಸ್ ಆಗ್ಬೋದು, ಒಂದು ನೆಗ್ ಒಂದು ಪಾಸಿಟಿವ್ ಆಗ್ಬೋದು, ಏನಾದರೂ ಪಾಸಿ ಪಾಸಿಟಿವ್ ಚೇಂಜಸ್ ಆಗ್ಬೋದು, ಅದೆಲ್ಲ ಬಿಟ್ಬಿಡ್ತೀವಿ. ಇವಾಗ ಏನಾದರೂ ಮನೆ ಕೆಲಸ ಎಲ್ಲ ಆಯಿತಾ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಾ ಏನಾದರೂ ಒಂದು ಯೋಚನೆ ಮಾಡೋದು. ಯಾವಾಗಲೂ ಒಂದು ನೆಗೆಟಿವ್ ಆಗೇ ಯೋಚನೆ ಮಾಡ್ತಿರ್ತೀವಿ, ಓವರ್ ಥಿಂಕ್ ಮಾಡ್ತಿರ್ತೀವಿ. ನಾವು ಅಟ್ ಪ್ರೆಸೆಂಟ್ನ ಮರ್ತ್ಬಿಟ್ಟು ಪಾಸ್ಟ್ ಬಗ್ಗೆ ಫ್ಯೂಚರ್ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿರ್ತೀವಿ. ಏನಾದರೂ ಒಂದು ಖುಷಿಯಾಗಿರೋ ಮೂಮೆಂಟ್ ನಡೀತಿರುತ್ತೆ, ಏನಾದರೂ ಮನ್ಸಿಗೆ ನೆಮ್ಮದಿ ಆಗುವಂಥ ವಿಷಯ ಇರುತ್ತೆ, ಅದನ್ನೆಲ್ಲ ಮರ್ತ್ಬಿಡ್ತೀವಿ. ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಏನು ನೆಕ್ಸ್ಟ್ ಏನಾಗ್ಬೋದು ಅಂತ ಓವರ್ ಥಿಂಕ್ ಮಾಡ್ತಿರ್ತೀವಿ. ನಾವು ಯಾವಾಗ ಜಾಸ್ತಿ ಓವರ್ ಥಿಂಕ್ ಮಾಡ್ತೀವಿ ಆವಾಗಲೇ ನಮಗೆ ನೆಗೆಟಿವ್ ಥಾಟ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲಿಂದನೋ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತೀವಿ, ಎಲ್ಲಿಗೋ ಎಂಡ್ ಮಾಡಿರ್ತೀವಿ. ಏನು ಯೋಚನೆ ಮಾಡ್ತಿರ್ತೀವಿ, ನಾನು ಯಾಕೆ ಯೋಚನೆ ಮಾಡ್ತಿರ್ತೀನಿ ಅಂತ ಆಮೇಲೆ ಕೂತ್ಕೊಂಡು ಇಷ್ಟೊಂದೆಲ್ಲ ಯೋಚನೆ ಮಾಡಬೇಕಿತ್ತ ಅಂತ ನಮಗೆ ನಾವೇ ಹೇಳ್ಕೊತೀವಿ. ನಮ್ಮ ಮೈಂಡ್ಗೆ ತುಂಬಾ ಸ್ಟ್ರೆಸ್ನ ಕೊಡ್ತಿರ್ತೀವಿ. ನಾನು ಕೂಡ ಸೇಮ್ ಇದೇ ರೀತಿ ಮಾಡ್ತಿದ್ದೆ. ನನ್ನ ಮಗನ ಬಾಣತನದಲ್ಲಿ ನಾನು ಜಾಸ್ತಿ ಯೋಚನೆ ಮಾಡ್ತಿದ್ದು. ಬಾಣತನದಲ್ಲಾಗಿರ್ಬೋದು, ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಣ್ಮಕ್ಳಿಗೆ ಹಾರ್ಮೋನಲ್ ಚೇಂಜಸ್ಸಿಂದ ತುಂಬಾ ಪ್ರಾಬ್ಲಮ್ಸು, ಮತ್ತು ಯೋಚನೆ ಮಾಡೋದಾಗಿರ್ಬೋದು, ತುಂಬಾ ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಮಾಡ್ತಿರ್ತಾರೆ. ನಾನು ಕೂಡ ಸೇಮ್ ಅದೇ ರೀತಿ ಮಾಡ್ತಿದ್ದೆ. ನನ್ನ ಮಗನ ಪ್ರೆಗ್ನೆನ್ಸಿಲಿ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳೋದು, ತುಂಬ ಸಿಂಪಲ್ ವಿಷಯನೂ ಕಾಂಪ್ಲಿಕೇಟೆಡ್ ಮಾಡ್ಕೊಬಿಡೋದು, ಒಂಥರ ಟೆನ್ಷನ್ ಮಾಡ್ಕೊಬಿಡೋದು, ಇದೆಲ್ಲ ನಮಗೆ ಜಾಸ್ತಿ ಯೋಚನೆ ಮಾಡೋದ್ರಿಂದನೇ ಪ್ರಾಬ್ಲಮ್ಸ್ ಬರೋದು. ಜಾಸ್ತಿ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ನಮ್ಮ ಮೈಂಡ್ಗೆ ಬೇರೆ ಕೆಲಸದ ಬಗ್ಗೆ, ನಮಗೆ ಬೇರೆ ಕೆಲಸನ ಕೊಡೋ ವಿಷಯದ ಬಗ್ಗೆ ಮರ್ತ್ಬಿಟ್ಟಿರ್ತೀವಿ. ಯಾವಾಗಲೂ ನೆಗೆಟಿವ್ ಆಗಿ ಯೋಚನೆ ಮಾಡಿ ಮಾಡ್ತಿರ್ತೀವಿ. ಅದು ಒಂದು ಮೈಂಡ್ಗೆ ಮೆಸೇಜ್ನ ಕೊಟ್ಬಿಟ್ಟಿರ್ತೀವಿ, ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡಬೇಕು ಅಂತ. ಅದು ಆಲ್ರೆಡಿ ಕೂತ್ಕೊಬಿಟ್ಟಿರುತ್ತೆ ನಮ್ಮ ಮೈಂಡಲ್ಲಿ. ಒಂದು ಪಾಸಿಟಿವ್ ಅನ್ನೋದು ಹೋಗ್ಬಿಟ್ಟಿರುತ್ತೆ. ಆ ಆ ಪಾಸಿಟಿವ್ ಅನ್ನೋದು ಹೋಗಿರೋದ್ರಿಂದ ನಮಗೆ ಏನೋ ಒಂಥರ ಮೈಂಡ್ ಮನಸ್ಸಿಗೆ ಸಮಾಧಾನ ಅನಿಸಲ್ಲ. ತುಂಬ ಬೇಗ ರಿಯಾಕ್ಟ್ ಮಾಡೋದಾಗಿರ್ಬೋದು, ತುಂಬ ಬೇಗ ಕೋಪ ಮಾಡೋದಾಗಿ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಿರ್ತೀವಿ. ನಾನು ಕೂಡ ಸೇಮ್ ಇದೇ ರೀತಿ ಮಾಡ್ತಿದ್ದೆ. ಆಮೇಲೆ ನನಗೆ ಅನಿಸಿದ್ದು, ಇಷ್ಟೊಂದೆಲ್ಲ ಯೋಚನೆ ಮಾಡ್ತಿದ್ನ, ಇಷ್ಟೊಂದೆಲ್ಲ ಅದು ಏನಕ್ಕೂ ಯೂಸೇ ಬರೋಲ್ಲ, ಬಟ್ ಆದರೂ ಯೋಚನೆ ಮಾಡಿ ನಮ್ಮ ಸಮಯವನ್ನು ನಾವೇ ಹಾಳು ಮಾಡ್ಕೋತೀವಿ, ಎಷ್ಟೊಂದೆಲ್ಲ ಟೈಮ್ನ ವೇಸ್ಟ್ ಮಾಡ್ಕೊಬಿಡ್ತೀವಿ ಅಂತಂದರೆ ಓವರ್ ಥಿಂಕು, ನೆಕ್ಸ್ಟ್ ಏನಾಗ್ಬಿಟ್ಟಿರುತ್ತೋ, ನೆಕ್ಸ್ಟ್ ಏನಾಗುತ್ತೋ, ಯಾರಿಗೆ ಗೊತ್ತು ಹಿಂಗೆ ಇರ್ತೀವಿ ಅಂತ. ಇವಾಗಿದ್ದರೆ ಇವಾಗಿರೋದಿಲ್ಲ. ಅಟ್ ಪ್ರೆಸೆಂಟ್ನ ಖುಷಿನ ಮರ್ತ್ಬಿಟ್ಟು ಇಲ್ಲದೆ ಹೋಗಿರೋದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು ಇರೋ ನೆಮ್ಮದಿನೂ ಹಾಳು ಮಾಡಿಕೊಂಡು, ಅಯ್ಯೋ ಎಷ್ಟೊಂದೆಲ್ಲ ನಾವು ಚಿಂತೆಲೇ ಮುಳುಗೋಗಿರ್ತೀವಿ ಅಂತ ಅಂದರೆ ನನಗೆ ಜಾಸ್ತಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಆದಾಗ ನನಗಾಗಿದ್ದ ಅನುಭವ ಅನುಭವ ಏನಂತ ಅಂದರೆ, ನಮ್ಮ ಮೈಂಡು ಬೇರೆ ಕೆಲಸದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋದಕ್ಕಾಗೋದಿಲ್ಲ. ನಮಗೆ ಒಂದು ಒಂದು ಕೆಲಸನ ಫಿನಿಶ್ ಫಿನಿಶ್ ಮಾಡುವಂಥ ಶಕ್ತಿನೂ ಕೂಡ ಇರೋದಿಲ್ಲ. ಅರ್ಧಕ್ಕೆ ಬಿಟ್ಟು ಹೋಗ್ಬಿಡೋಣ ಅನ್ನಿಸ್ತಿರ್ತದೆ. ಒಂದು ಫುಲ್ಲು ನಮಗೆ ಫೋಕಸ್ ಇರೋದಿಲ್ಲ ಒಂದು ಕೆಲಸದ ಮೇಲೆ. ಈ ರೀತಿ ಎಲ್ಲ ಆಗ್ತಿತ್ತು. ಮತ್ತು ಜಾಸ್ತಿ ಜನಗಳ ಜೊತೆ ಮಾತಾಡ್ತಿರ್ಲಿಲ್ಲ, ಏನೋ ಒಂಥರ ಲೋನ್ಲಿನೆಸ್ ಫೀಲ್ ಆಗೋದು. ತುಂಬ ಜನ ಹೇಳ್ತಿರ್ತಾರೆ ಒಬ್ಬರೇ ಕೂತ್ಕೊಂಡ್ರೆ ನಮಗೆ ಮೈಂಡು ಫ್ರೆಶ್ ಅನಿಸುತ್ತೆ, ಮತ್ತು ನಮ್ಗೆ ಒಬ್ಬರೇ ಇರೋದಕ್ಕೆ ಇಷ್ಟ ಅಂತ. ಬಟ್ ನನಗೆ ನಾವು ಒಬ್ಬರೇ ಕೂತ್ಕೊಂಡಾಗಲೇ ಜಾಸ್ತಿ ಯೋಚನೆಗಳು ಬರ್ತಿತ್ತು. ಮತ್ತು ಏನಾದರೂ ನೆಗೆಟಿವ್ ಆಗಿ ಯೋಚನೆ ಮಾಡೋದಾಗಿರ್ಬೋದು, ಒಂದು ಪಾಸಿಟಿವ್ ವಿಷಯನೇ ಮರ್ತ್ಬಿಡ್ತಾಯಿದ್ದೆ, ಏನಾದರೂ ಒಂದು ನೆಗೆಟಿವ್ ಆಗಿ ಮೈಂಡಲ್ಲಿ ಬರ್ತಿತ್ತು. ಆವಾಗ ಏನು ಮಾಡಬೇಕು ಅಂದರೆ, ಆದಷ್ಟು ನಾವು ಜನಗಳ ಜೊತೆ ಬೆರಿ ಬೆರೆಯೋದಾಗಿರ್ಬೋದು, ಮತ್ತು ಒಂದು ಪಾಸಿಟಿವ್ ಚೆನ್ನಾಗಿ ಮಾತಾಡ್ತಾರೆ ಅಂದರೆ, ಒಂದು ಪಾಸಿಟಿವ್ ವೈಬ್ ಬರೋ ರೀತಿ ಮಾತಾಡ್ತಾರೆ ಅಂದರೆ ಅವ್ರ ಜೊತೆ ಮಾತಾಡೋದಾಗಿರ್ಬೋದು. ಆಲ್ಮೋಸ್ಟ್ ನಾವು ಫ್ಯಾಮಿಲಿ ಜೊತೆ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡೋದಾಗಿರ್ಬೋದು. ಈ ರೀತಿ ಮಾಡಿದಾಗ ನಾವು ಒಬ್ಬರೇ ಇದ್ದೀವಿ, ಇವಾಗ ಒಬ್ಬರೇ ಇದ್ದು ಜಾಸ್ತಿ ಯೋಚನೆ ಮಾಡ್ತಿದ್ದೀವಿ ಅಂದಾಗ, ಅಯ್ಯೋ ನಂಗೆ ಯಾರೂ ಇಲ್ವೇನೋ, ನಾನು ಒಬ್ಬಳೇ ಏನೋ, ತುಂಬಾ ನಂಗೆ ಯಾರೂ ಎಲ್ಪ್ ಮಾಡೋರಿಲ್ಲ, ಎಲ್ಲ ತುಂಬ ಚೆನ್ನಾಗಿದ್ದಾರೆ, ನಾವು ಮಾತ್ರ ಹೀಗಿದ್ದೀವಿ ಅಂತ ನಮಗೆ ಲೋನ್ಲಿನೆಸ್ ಫೀಲು ಕಾಡೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದೇ ರೀತಿ ನನಗೂ ಕೂಡ ಆಗಿತ್ತು. ಮತ್ತು ತುಂಬ ಆ್ಯಕ್ಟಿವ್ ಆಗಿರೋದಕ್ಕಾಗೋದಿಲ್ಲ. ನಾವು ತುಂಬಾ ಯೋಚನೆ ಮಾಡ್ತಿದ್ದೀವಿ ಅಂದಾಗ ಅಬ್ಸರ್ವ್ ಮಾಡಿ ನೋಡಿ ನೀವೇ, ತುಂಬಾ ಆ್ಯಕ್ಟಿವ್ ಆಗಿರೋದಕ್ಕಾಗೋದಿಲ್ಲ. ಏನಾದರೂ ಒಂದು ಮೈಂಡಲ್ಲಿ ಕೊರಿತಾನೇ ಇರುತ್ತೆ, ಏನಾದರೂ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ, ನಮಗೆ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕಾಗ್ತಿರಲ್ಲ, ಏನಾದರೂ ಒಂದು ನೆಗೆಟಿವ್ ಯೋಚನೆನೇ ಬರ್ತಿರುತ್ತೆ. ಆವಾಗ ಜಾಸ್ತಿ ಜನಗಳ ಜೊತೆ ಬೆರೆಯೋದಾಗಿರ್ಬೋದು. ಈ ರೀತಿ ಮಾಡಿದಾಗ ನಮಗೆ ಓವರ್ ಥಿಂಕ್ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ, ಬೇಡದೋಗಿರೋ ವಿಷಯನ ಬಗ್ಗೆ ಯೋಚನೆ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ. ನಾನು ನಾನು ಕೂಡ ಮೊದಲು ಅದೇ ರೀತಿ ಮಾಡ್ತಿದ್ದೆ. ಆಮೇಲೆ ಮಕ್ಳ ಜೊತೆ ಮಾತಾಡೋದಾಗಿರ್ಬೋದು, ನಮಗೇನು ಅನಿಸ್ಬಿಟ್ಟಿರುತ್ತೆ ಗೊತ್ತಾ, ಓ ಬೇರೆಯವ್ರು ನೋಡಿದಾಗ ಬೇರೆಯವ್ರ ಲೈಫಲ್ಲಿ ಏನೂ ಪ್ರಾಬ್ಲಮ್ಮೇ ಇಲ್ವೇನೋ, ಅವರಂತೂ ತುಂಬಾ ಚೆನ್ನಾಗಿದ್ದಾರೆ, ನಾವು ಮಾತ್ರ ಇದೇ ರೀತಿ ಇದ್ದೀವಿ, ನಮ್ಮ ಮನೇಲಿ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ, ಬೇರೆಯವ್ರ ಮನೇಲಿ ಏನೂ ಪ್ರಾಬ ಪ್ರಾಬ್ಲಮ್ಮೇ ಇರಲ್ಲ ಅಂತ ನಾವೇ ಓವರ್ ಥಿಂಕ್ ಮಾಡ್ತಿರ್ತೀವಿ. ಎಲ್ಲರ ಮನೇಲಿ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ. ಯಾರ ಮನೇಲಿ ಹಸ್ಬೆಂಡ್ ಮತ್ತು ವೈಫ್ ಜಗಳ ಆಡ್ತಾನೆ ಇರ್ತಾರೆ ಹೇಳಿ? ಎಲ್ಲರ ಮನೇಲೂ ಜಗಳ ಆಡ್ತಿರ್ತೀವಿ. ತುಂಬ ಜನ ಹೇಳ್ತಿರ್ತಾರೆ, ಓ ನಿಮ್ಮ ಮನೇಲಿ ಚೆನ್ನಾಗಿದ್ದೀರಾ, ಹಸ್ಬೆಂಡ್ ಮತ್ತು ವೈಫು ಚೆನ್ನಾಗಿದ್ದೀರಿ, ನಮ್ಮ ಮನೇಲಿ ಏನಾದರೂ ಜಗಳ ಇರುತ್ತೆ ಅಂತ. ಎಲ್ಲರ ಮನೇಲೂ ಜಗಳ ಇರುತ್ತೆ. ಬಟ್ ದೂರದ ಬೆಟ್ಟ ನುಣ್ಣಗೆ ಅನ್ನಂಗೆ ನಾವು ಹತ್ರಕ್ಕೆ ನೋಡಿ ಹತ್ರಕ್ಕೆ ಹೋಗಿ ನೋಡಿದಾಗಲೇ ಗೊತ್ತಾಗೋದು ಅದ್ರದ್ದು ಬ ಏನು ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಾಗೋದು. ಬಟ್ ದೂರದಿಂದನೇ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿರ್ತೀವಿ. ಮತ್ತು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ ಅರ್ಧ ನಮ್ಗೆ ಟೆನ್ಷನ್ನ ನಾವೇ ತಂದಿಟ್ಕೊಬಿಟ್ಟಿರ್ತೀವಿ. ಈ ರೀತಿ ಮಾಡೋದ್ರ ಬದಲು ಮತ್ತು ಈ ರೀತಿ ಮಾಡಿಕೊಂಡ್ರೆ ನಮಗೆ ಆರೋಗ್ಯದ ಮೇಲೂ ಪರಿಣಾಮ ಬೀರ್ತಿರುತ್ತೆ. ಏನೋ ಒಂಥರ ಫ್ರೀ ಅನಿಸಲ್ಲ ನಮಗೆ, ಏನಾದರೂ ಒಂದು ಭಾರ ಅನಿಸ್ತಿರುತ್ತೆ, ಮನ್ಸು ಯಾವಾಗಲೂ ಏನಾದರೂ ತುಂಬಿಕೊಂಡಂಗೆ ಇರುತ್ತೆ. ಈ ರೀತಿ ಯೋಚನೆ ಮಾಡಿ ನಮ್ಮ ಫೋಕಸ್ನ ನಾವೇ ಹಾಳು ಮಾಡ್ಕೊಳ್ಳೋ ಬದಲು ಒಂದು ಯಾವಾಗಲೂ ಬ್ಯುಸಿಯಾಗಿರೋದಕ್ಕೆ ಟ್ರೈ ಮಾಡೋದು, ಮತ್ತು ಅಟ್ ಪ್ರೆಸೆಂಟ್ ಏನು ನಡೀತಿರುತ್ತೋ ಆ ಖುಷಿನ ಎಂಜಾಯ್ ಮಾಡೋದು, ಮತ್ತು ಫ್ಯೂಚರ್ ಬಗ್ಗೆ ಪಾಸ್ಟ್ ಬಗ್ಗೆ ಎಲ್ಲ ಮರೆತ್ಬಿಟ್ಟು ಆರಾಮ್ಸೆ ಇವಾಗಿನ ಏನು ಎಫರ್ಟ್ ಹಾಕಬೇಕು, ಇವಾಗ ನಾನು ಏನು ಕೆಲಸ ಮಾಡಬೇಕು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದಾಗಿರ್ಬೋದು. ಈ ರೀತಿ ಮಾಡಿದಾಗ ನಮಗೆ ಮೈಂಡು ಈ ಕೆಲಸ ಬಗ್ಗೆ ಇವಾಗ ಏನು ಮಾಡಬೇಕು ಆ ಕೆಲಸದ ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ಮಾಡೋದಕ್ಕೆ, ತುಂಬ ಫೋಕಸ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಟ್ ನಾವು ಮುಂದಿಂದೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಾಗ ಯಾವ ಕೆಲಸನೂ ಮಾಡೋದಕ್ಕಾಗಲ್ಲ ನಮಗೆ. ಇವಾಗಿರೋ ಟೈಮು ವೇಸ್ಟು, ಮತ್ತು ಸುಮ್ಮನೆ ಮುಂದಿನ ಬಗ್ಗೆ ಮುಂದಿನ ದಿನಗಳ ಬಗ್ಗೆ ಯೋಚನೆ ಮಾಡಿಕೊಂಡು ಆ ಟೈಮು ಕೂಡ ವೇಸ್ಟ್ ಆಗಿಬಿಟ್ಟಿರುತ್ತೆ. ನನಗೂ ನಾನು ಈ ರೀತಿ ಅಂದ್ಕೊಂಡು ಯೋಚನೆ ಮಾಡೋದೆಲ್ಲ ಬಿಟ್ಟಾದಮೇಲೆ ತುಂಬ ಖುಷಿ ಅನಿಸಿದೆ. ಇರೋ ಟೈಮ್ನ ಎಂಜಾಯ್ ಮಾಡಬೇಕು. ಮತ್ತು ಇವಾಗಿದ್ದವರು ಇವಾಗಿರಲ್ಲ, ನೆಕ್ಸ್ಟ್ ಏನಾಗುತ್ತೋ ಅಂತ ಯಾರಿಗೂ ಗೊತ್ತಿಲ್ಲ, ಮುಂದೇನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಜಾಸ್ತಿ ಯೋಚನೆ ಮಾಡ್ತಿದ್ದೀವಿ ಅಂತ ನಂಗೆ ಅನಿಸಿ ನಾನು ಕೂಡ ಅಟ್ ಪ್ರೆಸೆಂಟ್ ಏನಿರುತ್ತೋ ಅದರಲ್ಲೇ ಖುಷಿಯಾಗಿ ತುಂಬಾ ಚೆನ್ನಾಗಿದ್ದೀನಿ. ಯಾರಾದರೂ ಈ ರೀತಿ ಓವರ್ ಥಿಂಕ್ ಮಾಡ್ತಿದ್ರೆ ಓವರ್ ಥಿಂಕ್ ಮಾಡೋದನ್ನು ನಿಲ್ಲಿಸಿ ಎಂಜಾಯ್ ಮಾಡ್ಕೊಂಡು ಪ್ರೆಸೆಂಟ್ ಏನಿದೆಯೋ ಅದರಲ್ಲೇ ಖುಷಿಯಾಗಿರಿ.